ಸಿದ್ದರಾಮಯ್ಯ ಒಂದು ನಿಮಿಷವೂ ಅಧಿಕಾರದಲ್ಲಿರಬಾರ್ದು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಇದು TV9ಗೆ ವಿಪಕ್ಷ ನಾಯಕ ಆರ್.ಅಶೋಕ್ ಕೊಟ್ಟಿರುವಂತಹ ಹೇಳಿಕೆ. ಇಡಿಯಿಂದ 300 ಕೋಟಿಗೂ ಹೆಚ್ಚು ಆಸ್ತಿ ರಿಕವರಿ ಆಗಿದೆ. ಇಡಿ ತನಿಖೆಯಾದ್ರೆ ಸಾವಿರಾರು ಕೋಟಿ ಬರುತ್ತೆ, ಲೂಟಿ ಹಣ ಸರ್ಕಾರದ ಖಜಾನೆಗೆ ಬರುತ್ತೆ. ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಲೂಟಿಗೈದಂತ ಹಣ ವಾಪಸ್ ಬರುತ್ತೆ ಅಂತ ಆರ್.ಅಶೋಕ್ ಕಿಡಿಕಾರಿದ್ದಾರೆ. ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಆರ್.ಅಶೋಕ್ ಅವರನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭ ಅವರೇನ್ ಹೇಳಿದ್ರು ಬನ್ನಿ ನೋಡೋಣ.
ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಯನ್ನು ಮುಂದುವರಿಸಬೇಕನ್ನೋ ಸಮ್ಮತಿಯನ್ನ ಹೈಕೋರ್ಟ್ ನಿನ್ನೆ ಕೊಟ್ಟಿದೆ.
ಇಡಿ ಈಗಾಗಲೇ 300 ಕೋಟಿಗೂ ಹೆಚ್ಚು ಆಸ್ತಿಗಳನ್ನು ರಿಕವರಿ ಮಾಡಿದೆ. ಇಡಿ ಮತ್ತೆ ತನಿಖೆ ಮಾಡಿದ್ರೆ ಸಾವಿರಾರು ಕೋಟಿ ಹಣ ಸರ್ಕಾರದ ಖಜಾನೆಗೆ ಬರ್ತತೆ. ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಲೂಟಿ ಮಾಡಿರೋದು ವಾಪಸ್ ಬರ್ತತೆ. ಅದರಿಂದ ಹೈಕೋರ್ಟ್ ಏನು ತನಿಖೆಗೆ ಅನುಮತಿಯನ್ನು ಕೊಟ್ಟಿದೆ, ಇದನ್ನು welcome
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ಮಾಡ್ತೀರಿ. ಯಾಕೆಂದರೆ ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡಿರೋದು ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್. ಈ ಒಂದು ಆದೇಶವನ್ನು ನಾನು welcome ಮಾಡ್ತೀನಿ. ಇನ್ನಷ್ಟು ತನಿಖೆ ಆಗಬೇಕು. ನಾವು ಮೊದಲಿಂದಾನು ಹೇಳ್ತಾ ಇದ್ದೀರಿ, CBI ತನಿಖೆ ಆದರೆ ಈ ಏನು ಸರ್ಕಾರದಲ್ಲಿರುವಂಥ ಕಳ್ಳರೇನಿದ್ದಾರೆ, ಲೂಟಿಕೋರರಿದ್ದಾರೆ, ಅವರೆಲ್ಲ ಹೊರಗಡೆ ಬರ್ತದೆ.
ಮತ್ತೊಂದು ಕಡೆ ಲೋಕಾಯುಕ್ತ ವರದಿಯನ್ನ ತಿರಸ್ಕಾರ ಮಾಡಬೇಕಂತ ಜನಪ್ರತಿನಿಧಿಗಳ ಕೋರ್ಟ್ಗೆ ಇಡಿ ತಕರಾರು ಅರ್ಜಿಯನ್ನು ಸಲ್ಲಿಸಿದೆ ಮುಡಾ ಪ್ರಕರಣದಲ್ಲಿ.
ಇದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಇಡೀ ರಾಜ್ಯ ನೋಡಿದೆ. ಈಗ ಸಿದ್ದರಾಮಯ್ಯ ಲೂಟಿ ಮಾಡಿಲ್ಲ ಅಂದ್ರೆ 14 ಸೈಟ್ ಯಾಕೆ ವಾಪಸ್ ಕೊಟ್ಟರು? ತಪ್ಪು ಮಾಡಿರೋದಕ್ಕೆ ತಾನೇ ಕೊಟ್ಟಿರೋದು. ಕೊಟ್ಟ ಮೇಲೆ ಅವರು ತಪ್ಪಾಗಿದೆ ಅಂತ ಒಪ್ಕೊಂಡಂಗೆ ಆಯ್ತಲ್ಲ. ಆದ್ರಿಂದ ಇದು ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ಅವರ ಬೆಂಬಲಿಗರು ಸುಮಾರು 1200 ಸೈಟು, ಒಟ್ಟು 3,000ರಿಂದ 4,000 ಕೋಟಿ ಲೂಟಿ ಮಾಡಿದ್ದಾರೆ. ಅದರಿಂದ ಈ ತನಿಖೆ ಆದರೆ ಅದೆಲ್ಲ ಜನಗಳಿಗೆ ಬರ್ತದೆ, ಮತ್ತೆ ಜನಗಳಿಗೆ ಅಭಿವೃದ್ಧಿ ಕಾರ್ಯಕ್ಕೆ ಬರ್ತದೆ. ಆ ದೃಷ್ಟಿಯಿಂದ ತನಿಖೆ ಆಗೋದು ಒಳ್ಳೆಯದು. ಲೋಕಾಯುಕ್ತ ಏನು ಮನವಿ ಕೊಟ್ಟಿದ್ದಾರೆ ಇಡಿಯವರು, ಅದು ಸ್ವಾಗತಾರ್ಹ.
ರಾಜೀನಾಮೆ ಆಗ್ರಹ ಮಾಡ್ತಾರೆ, ಮತ್ತೆ ನೀವು ರಾಜೀನಾಮೆ ಆಗ್ರಹ ಮುಂದುವರಿಸ್ತಾರೆ ಎರಡೆರಡು ಬೆಳವಣಿಗೆ ಆಗಿರೋದ್ರಿಂದ.
ಸಿದ್ದರಾಮಯ್ಯ ನೈತಿಕತೆ ಇದ್ದರೆ ಒಂದು ನಿಮಿಷನೂ ಅಧಿಕಾರದಲ್ಲಿ ಕೂತ್ಕೊಳ್ಳುವಂಥ ಯೋಗ್ಯತೆಯನ್ನು ಕಳ್ಕೊಂಡಿದ್ದಾರೆ, ರಾಜೀನಾಮೆ ಕೊಡಬೇಕು. ಅವ್ರು ನಾನು ಭಾಳ ಕ್ಲೀನ್ ಕ್ಲೀನ್ ಅಂತ ಇದ್ರು. ಈಗ ಕೋರ್ಟೇ ತನಿಖೆಗೆ ಅವಕಾಶ ಕೊಟ್ಟಿರೋದ್ರಿಂದ ಇಡಿಗೆ ಸತ್ಯ ಹೊರಗಡೆ ಬರ್ತತೆ. ಮತ್ತೆ ಅವರು ಈಗಾಗಲೇ ಪ್ರಗತಿಯನ್ನ ಸಾಧಿಸಿದ್ದಾರೆ, ಇಡಿಯವರು ಪ್ರಗತಿ ಸಾಧಿಸಿದ್ದಾರೆ, 300 ಕೋಟಿಗೆ ಹೆಚ್ಚು ಹಣ ರಿಕವರಿ ಮಾಡಿದ್ದಾರೆ. ಅದರಿಂದ ರಾಜ್ಯದಲ್ಲಿ ಲೂಟಿ ಮಾಡುವ ಸರ್ಕಾರ ತೊಲಗ್ತೈತೆ. ತನಿಖೆ ಆಗಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು.
ಇದಿಷ್ಟು ವಿಧಾನಸಭೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರ ಮಾತುಗಳು. ಕ್ಯಾಮರಾಮನ್ ರಘು ಜೊತೆ ಕಿರಣ್ ಹನ್ನೆರಡು, TV9 Bengaluru.